Hi all, welcome back. ಇವತ್ತಿನ ರೆಸಿಪಿ ಬಂದು ಸಬ್ಬಕ್ಕಿ ಕಾಳಿನ ರೊಟ್ಟಿ. ಬನ್ನಿ ಹೇಗೆ ಮಾಡ್ಕೊಳ್ಳೋದು ಈಸಿಯಾಗಿ, ವೆರಿ ಟೇಸ್ಟಿಯಾಗಿ, ಕೆಲವೇ ಇಂಗ್ರೀಡಿಯೆಂಟ್ಸಲ್ಲಿ ಮಾಡೋವಂಥದ್ದು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಓವರ್ ನೈಟ್ ಸೋಕ್ ಮಾಡಿರೋಂಥ ಸಬ್ಬಕ್ಕಿ ಕಾಳನ್ನ ತೊಗೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಲ್ಲ, ಈ ಥರ ಮುಟ್ಟಿದ ತಕ್ಷಣ ಎರಡು ಭಾಗ ಆಗಬೇಕು ಆ್ಯಂಡ್ ಮುದ್ದೆ ಮುದ್ದೆ ಥರ ಆಗಬೇಕು. ಅಷ್ಟಾದರೆ ಸಾಕು. ಈ ಬಟ್ಲಲ್ಲಿ ನಾನು ಎರಡು ಬಟ್ಲಷ್ಟು ನಾನು ತೊಗೊಂಡಿದ್ದೀನಿ. ಸೊ ಮೆಷರ್ಮೆಂಟ್ಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಅದನ್ನು ನೆನೆಸಿಟ್ಟು ಓವರ್ ನೈಟ್ ಸೋಕ್ ಮಾಡಿರೋದು ಈ ಥರ ಆಗಿದೆ. ಆ್ಯಂಡ್ ಎರಡು ಮೀಡಿಯಮ್ ಗಾತ್ರದ ಆಲೂಗಡ್ಡೆನ ಬೇಯಿಸಿ ಸಿಪ್ಪೆ ತೆಗೆಸಿ ಈ ಥರ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಲ್ಲ, ಮುಟ್ಟಿದ ತಕ್ಷಣ ಯಾವುದೇ ಗಂಟು ಗಂಟು ಥರ ಸಿಗಬಾರ್ದು, ಫುಲ್ಲು ಮುದ್ದೆ ಥರ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ಸ್ಮ್ಯಾಶ್ ಮಾಡಿ ಸೊ ಎರಡನ್ನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ರೊಟ್ಟಿಗೆ ಎರಡು ಮಿಕ್ಸ್ ಆಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಹಾಕೊಳ್ಳೋದು ಏನಕ್ಕೆ ಅಂತ ಅಂದರೆ ಬೈಂಡಿಂಗೋಸ್ಕರ. ರೊಟ್ಟಿ ತಟ್ಟುವಾಗ ಎಲ್ಲೂ ಕಿತ್ತೋಗಬಾರ್ದು, ಆ ಥರ ಬೈಂಡಿಂಗ್ ಬರಲಿ ಅಂತ. ನಿಮಗೆ ಆಲೂಗಡ್ಡೆ ಬೇಡ, ಅಷ್ಟು ಒಳ್ಳೇದಲ್ಲ ಅಂತ ಅಂದರೆ ನೀವು ಬೇಕಾದ್ರೆ ಸ್ವೀಟ್ ಗೆಣಸನ್ನ ಬೇಕಾದರೆ ಆ್ಯಡ್ ಮಾಡ್ಕೊಬೋದು, ಅದು ತುಂಬ ಚೆನ್ನಾಗಿರುತ್ತೆ.
ಹೆಲ್ತಿಗೆ
ಆ್ಯಂಡ್ ಇಲ್ಲಿ ನಾನು ಮೆಂತ್ಯನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಸಬ್ಸಿಗೆ ಸೊಪ್ಪು ಬೇಕಾದರೂ ಆ್ಯಡ್ ಮಾಡ್ಕೊಬೋದು, ಕೊತ್ತಂಬರಿ ಬೇಕಾದರೆ ಆ್ಯಡ್ ಮಾಡ್ಬೋದು. ಆ್ಯಂಡ್ ನಾನು ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಮಕ್ಕಳು ತಿನ್ನೋದ್ರಿಂದ. ಆ್ಯಂಡ್ ಸ್ವಲ್ಪ ಒಂದು ಇಂಚಷ್ಟು ಶುಂಠಿ ತುರಿ and half hand full of ಕರಿಬೇವು ತೊಗೊಂಡಿದ್ದೀನಿ. ಆ್ಯಂಡ್ ಎರಡು ಸ್ಪೂನ್ ನಿಮಗೆ ಮೆಷರ್ನು ತೋರಿಸ್ತಾ ಇದ್ದೀನಿ. ಬಿಳಿ ಎಳ್ಳನ್ನ ತೊಗೊಂಡಿದ್ದೀನಿ, ಕ್ಯಾಲ್ಶಿಯಮ್ ತುಂಬ ಎನ್ರಿಚ್ ಕ್ಯಾಲ್ಶಿಯಮ್ ಸಿಗುತ್ತೆ. ಆ್ಯಂಡ್ ಹಾಫ್ ಸ್ಪೂನಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಸಣ್ಣಕ್ಕೆ ಹಚ್ಚಿರೋ ಅಂಥ ಎರಡು ಈರುಳ್ಳಿನ, ಚಾಪ್ಡ್ ಈರುಳ್ಳಿನ ತೊಗೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಇಂಗು ಡೈಜೆಷನ್ಗೋಸ್ಕರ. ಆ್ಯಂಡ್ ರುಚಿಗೆ ತಕ್ಕಷ್ಟು ನಾನು ಪಿಂಕ್ ಸಾಲ್ಟ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಆ್ಯಡ್ ಮಾಡ್ಕೊಬೋದು ಸಾಲ್ಟ್ ನಿಮ್ಮ ರುಚಿಗೆ ಅನುಗುಣವಾಗಿ. ಅದಾದಮೇಲೆ ಇದು ಎಲ್ಲದರಲ್ಲೂ ನೀರಿನ ಅಂಶ ಇದ್ದೇ ಇರುತ್ತೆ. ಒಂದು ಕಪ್ಪು ತೆಂಗಿನ ತುರಿನ ಹಾಕ್ಕೊಂಡಿದ್ದೀನಿ. ನೀರಿನ ಅಂಶ ಇರುತ್ತಲ್ವ, ಸೊ ಹಾಗಾಗಿ ಇಲ್ಲಿ ನಾನು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಅಕ್ಕಿ ಹಿಟ್ಟನ್ನು ತೊಗೊಬೋದು. ಅಕ್ಕಿ ಹಿಟ್ಟು ತೊಗೊಂಡು ಇಲ್ಲ ಗೋಧಿ ಹಿಟ್ಟು ತೊಗೊಂಡು ಈ ಥರ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗೆ ಬಂದರೆ ಸಾಕು. ಯಾಕಂದರೆ ತಟ್ಟುವ ಹದದಲ್ಲಿ ಬರಬೇಕದು. ಸೊ ಒತ್ತೋದಿಕ್ಕಲ್ಲ, ಇದು ಚಪಾತಿ ಮಾಡಲಿಕ್ಕಲ್ಲ ಅಲ್ವಾ, ರೊಟ್ಟಿ ಹದಕ್ಕೆ ನಾವು ತಟ್ಟೋದಕ್ಕೆ ಈ ಕನ್ಸಿಸ್ಟೆನ್ಸಿ ಬಂದಿದೆ. ನಾನು ತೊಗೊಂಡಿದ್ದಕ್ಕೆ ಒಂದೂವರೆ ಕಪ್ಪಷ್ಟಾಯಿತು ನನಗೆ ಗೋಧಿ ಹಿಟ್ಟು. ನೀವು ಬೇಕಾದ್ರೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಸೇಮ್ ಇದೇ ಥರ ಕನ್ಸಿಸ್ಟೆನ್ಸಿಯಲ್ಲಿ ಮಿಕ್ಸ್ ಮಾಡ್ಕೊಬೋದು. ಒಂದೊಳ್ಳೆ ಮಿಕ್ಸ್ ಕೊಟ್ಟು ಒಂದು ten to fifteen minutes rest ಆಗಕ್ಕೆ ಬಿಡೋಣ. ಆನಂತರ ಒಂದು ಪ್ಯಾನಿಗೆ ಒಂದು ತವಾ ಇಟ್ಟು ಬಿಸಿ ಮಾಡಲಿಕ್ಕೆ ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಅದು ಚೆನ್ನಾಗಿ ಕಾದ ಮೇಲೆ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ರೊಟ್ಟಿ ತಟ್ಕೊಳ್ಳೋದಕ್ಕೆ ಪೇಪರ್ ಬೇಕು. ಸೊ ಯಾವುದೇ ಥರ ಬಟರ್ ಶೀಟ್ ಬೇಡ, ಇಲ್ಲ ಕಾಟನ್ ಕ್ಲಾತ್ಸ್ ಬೇಡ, ಏನು ಬೇಡ. ನಾವೇನು ಕ್ಯಾರಿ ಬ್ಯಾಗ್ ಯೂಸ್ ಮಾಡ್ತೀವಲ್ಲ ತರಕಾರಿ ರೇಷನ್ ಎಲ್ಲ ತರೋದಕ್ಕೆ, ಅದೇ ಬ್ಯಾಗನ್ನು ನಾನು ಟೂ ಲೇಯರ್ಸ್ ಅಂದರೆ ಏನಿರುತ್ತಲ್ಲ ಅದನ್ನು ಮೇಲೆ ಮತ್ತು ಕೆಳಗಡೆ ಎರಡು ಈ ಹ್ಯಾಂಡ್ ಬ್ಯಾಗ್ಸ್ದೆಲ್ಲ ಇದು ಬರುತ್ತಲ್ಲ, ಸೊ ಅದನ್ನು ಕಟ್ ಮಾಡಿ ಈ ಥರ ಮಾಡ್ಕೊಂಡಿದ್ದೀನಿ. ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಸೊ ಈಗ ಎಣ್ಣೆ ಸವರಿ ನಮಗೆ ಎಷ್ಟು ದಪ್ಪ ರೊಟ್ಟಿ ಬರಬೇಕು ಅನಿಸುತ್ತೋ ಅಷ್ಟು ದಪ್ಪಕ್ಕೆ ನಾನು ರೊಟ್ಟಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಸೊ ತೊಗೊಂಡು ನೀವು ನೋಡ್ತಾ ಇದ್ದೀರಲ್ಲ, ಎಣ್ಣೆ ಹಚ್ಚಿ ಈ ಥರ ತಟ್ಕೊಳ್ಳೋ ಅಂಥದ್ದು. ಸೇಮ್ ನೀವೆಲ್ಲ ಒಬ್ಬಟ್ಟು ತಟ್ಟುವಾಗ ಹೇಗೆ ಎಣ್ಣೆ ಎಲ್ಲ ಯೂಸ್ ಮಾಡ್ಕೊಂಡು ಒಬ್ಬಟ್ಟು ತಟ್ತೀರಾ ಅದೇ ಥರನೇ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ಚೆನ್ನಾಗಿ ನೀವು ತಟ್ಕೊಬೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇದ್ದೀರಲ್ವ, ಎಷ್ಟು ತೆಳ್ಳಗೆ ಬೇಕಾದರೂ ತಟ್ಕೊಬೋದು, ದಪ್ಪಕ್ಕೆ ಬೇಕಾದರೂ ತಟ್ಕೊಬೋದು. ಬಟ್ ಇದು ಸ್ವಲ್ಪ ದಪ್ಪ ಇದ್ರೇ ತುಂಬ ಚೆನ್ನಾಗಿರುತ್ತೆ. ನೀವು ತಿಂತಾಯಿದ್ರೆ ಎರಡು ಮೂರು ನಾಲ್ಕು ಗೊತ್ತೇ ಆಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ನೀವು ನೋಡ್ತಾ ಇದ್ದೀರಾ, ಕೈಗೆ ತೊಗೊಂಡು ನಾನಿಲ್ಲಿ ಹೆಂಚ್ ಮೇಲೆ ಹಾಕ್ತಾಯಿದ್ದೀನಿ, ಒಂಚೂರು ಕಿತ್ತೋಗಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಒಂದು ಸತಿ ನೀವು ಮನೆಯಲ್ಲಿ ಟ್ರೈ ಮಾಡಿ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಈ ಬೇಸಿಗೆಗಾಲದಲ್ಲಿ ಇಲ್ಲ ಬಾಯಲ್ಲಿ ಗುಳ್ಳೆ ಬಂದಿರುತ್ತೆ ಹೀಟಿಗೆ ಅಂತ, ಬಾಡಿ ಟೆಂಪ್ರೇಚರ್ ಜಾಸ್ತಿ ಇರುತ್ತೆ, ಹೀಟ್ ಜಾಸ್ತಿ ಆಗಿರುತ್ತೆ, ಅಂಥ ಟೈಮಲ್ಲೆಲ್ಲ ಇದನ್ನು ಮಾಡ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೀವು ನೋಡ್ತಾ ಇದ್ದೀರಲ್ವಾ,
ಡಯಟ್ ಮಾಡೋರಿಗೆ, ವೆಯ್ಟ್ ಲಾಸ್ ಮಾಡೋರಿಗೆ ಆ್ಯಂಡ್ ಚಿಕ್ಕ ಮಕ್ಕಳು ಯಾರು ತರಕಾರಿ ತಿನ್ನಲ್ಲ ಅವ್ರಿಗೆ ಈ ಥರ ಕ್ಯಾರೆಟ್ ಆಗಿರ್ಬೋದು, ಕುಕುಂಬರು, ಎಲ್ಲ ಥರ ತರಕಾರಿನ ಈ ಥರ ತುರಿದ್ಬಿಟ್ಟು ಹಾಕೊಬೋದು.
ನೀವೇನೇ ಹಾಕಿದ್ರೂ ರುಚಿ ಅಷ್ಟು ಚೆನ್ನಾಗಿ ಬರ್ತಾ ಇಲ್ವಾ? ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಳ್ಳಿ. ಏನದು ಅಂತ ಅಂದರೆ ಪ್ರೀತಿ ಅನ್ನೋ ಇಂಗ್ರೀಡಿಯೆಂಟ್ಸ್. ನೀವು ಅದು ಎಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೂ ರುಚಿ ಬರ್ತಾ ಇಲ್ಲ ಅಂದರೆ ನಿಮ್ಮ ಮನಸ್ಸಿಂದ ಅದನ್ನು ಮಾಡಿಲ್ಲ ಅಂತ ಅರ್ಥ. ಸೊ ನಿಮ್ಮ ಮನಸ್ಸಿಂದ ಒಂದಿಷ್ಟು ಪ್ರೀತಿನ ಆ್ಯಡ್ ಮಾಡಿ, ನಮ್ಮವ್ರಿಗೆ ಅಂತ ಮಾಡ್ತಾಯಿದ್ದೀವಿ ಅಂತ. ಸೊ ಅದು ನೆಕ್ಸ್ಟ್ ಲೆವೆಲ್ ಟೇಸ್ಟ್ನ ಕೊಡುತ್ತೆ ಅಂತ ಹೇಳ್ತಾ ಬನ್ನಿ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ರೊಟ್ಟಿ ಎರಡೂ ಕಡೆ ಫ್ಲಿಪ್ ಮಾಡಿ ನಾನು ಈ ಥರ ಬೇಯಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ಬೇಕಂದರೆ ಮಧ್ಯದಲ್ಲಿ ನೀವು ತೂತು ಕೂಡ ಬೇಕಾದ್ರೆ ಹಾಕ್ಕೊಬೋದು, ಇನ್ನೂ ಜಾಸ್ತಿ ಕ್ರಿಸ್ಪಿಯಾಗಿ ಬರಬೇಕು ಅಂತ ಅಂದರೆ. ಆ್ಯಂಡ್ ಫ್ಲೇಮ್ನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ಜಾಸ್ತಿ ಉರಿ ಇಟ್ಕೊಂಡ್ರೆ ರೊಟ್ಟಿ ಸೀದೋಗುತ್ತೆ, ರುಚಿನೂ ಹಾಳಾಗುತ್ತೆ. ನೋಡ್ತಾ ಇದ್ದೀರಲ್ಲ, ನಾನು ತೊಗೊಂಡಿರೋ ಉಂಡೆಯಲ್ಲಿ ಹತ್ತು ರೊಟ್ಟಿ ಆಯಿತು ನನಗೆ. ನಾನು ನಿಮಗೆ ಬೇಗ ಬೇಗ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ನನಗೆ ಹತ್ತು ರೊಟ್ಟಿ ಮಾಡೋಕ್ಕೆ ಒಂದು ಹಾಫ್ ಆನ್ ಅವರ್ ಅಷ್ಟೇ ಆಗಿದ್ದು, ಬೇಗ ಮಾಡ್ಕೊಂಬಿಟ್ಟೆ. ಅಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ರುಚಿ ರುಚಿಯಾದ ಸಬ್ಬಕ್ಕಿ ಕಾಳಿನ ರೊಟ್ಟಿ ಅಂತೂ ಸವಿಯಲು ಸಿದ್ಧ ಅಂತಲೇ ಹೇಳ್ಬೋದು. ಇದಕ್ಕೆ ಮೊಸರಿದ್ರೂ ಸಾಕು, ಇಲ್ಲ ಉಪ್ಪಿನಕಾಯಿ, ಇಲ್ಲ ತೆಂಗಿನಕಾಯಿ ಚಟ್ನಿ ಸಖತ್ ಕಾಂಬಿನೇಷನ್. ನಾನಿವತ್ತು ತೆಂಗಿನಕಾಯಿ ಚಟ್ನಿನ ಮಾಡಿದ್ದೆ. ಇದ್ರ ಜೊತೆಗೆ ಎಷ್ಟು ಸಾಫ್ಟಾಗಿದೆ ನೋಡಿ ಫ್ರೆಂಡ್ಸ್, ಏನೂ ಕಿತ್ತೋಗಿಲ್ಲ, ಎಂಥದ್ದು ಆಗಿಲ್ಲ. ನೀವು ನೋಡ್ತಾ ಇದ್ದೀರಲ್ವ, ಪಟಾಪಟ್ ಅಂತ ಮಾಡ್ಕೊಬೋದು. ಇನ್ನಷ್ಟು ಇದೇ ಥರ ಒಳ್ಳೆ ರೆಸಿಪಿ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಪ್ಲೀಸ್ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ವೀಡಿಯೋಸ್ನ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ. Take care, bye.